ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮಗೆಲ್ಲ ಗೊತ್ತಿರುವಂಗೆ ನಾನು ಹೇಳುವಂಥ ವಿಚಾರಗಳು ಅಥವಾ ಹೇಳುವಂಥ ವಿಷಯಗಳು ಅಥವಾ ಟಿಪ್ಸ್ಗಳು ಏನಪ್ಪ ಅಂತಂದ್ರೆ, ನಮ್ಮ ಹಿರಿಯರು ಅಂದರೆ ಆಗಿನ ಕಾಲದ ಹಿರಿಯರುಗಳು ಏನು ಮಾಡ್ಕೊಂಡು ಬಂದಿರ್ತಾರಲ್ಲ ಶಾಸ್ತ್ರ ಪ್ರಕಾರವಾಗಿ ಅಥವಾ ಪರಿಹಾರವಾಗಿ ಅಂತ ಏನು ಮಾಡ್ಕೊಂಡಿರ್ತಾರಲ್ಲ, ಆ ವಿಚಾರಗಳನ್ನ ಆ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡಾಕತ್ತೀನಿ ರೀ. ನಾನು ಹಾಕಿರುವಂಥ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಾಕತ್ತಿತ್ತಪ್ಪ ಅಂತಂದ್ರೆ ಮರೀದೆ ಒಂದು ಲೈಕ್ ಅಂತೂ ಕೊಟ್ಟ ಕೊಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ನಿಮ್ಮ ನಾನು ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಸೊ ಅದಕ್ಕಾಗಿ ರೀ ನೀವು ಮರೀದನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಲೈಕ್ ಕೊಡು ಲೈಕ್ ಮಾಡಿರಿ. ಆದ ವಿಚಾರವಾಗಿ ಇನ್ನು ನಾನು ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಇವತ್ತಿನ ವಿಚಾರ ನೋಡ್ಬೇಕಂತಂದ್ರೆ ಮನೆಗಳಲ್ಲಿ ಹೆಚ್ಚಾಗಿ ಆರ್ಥಿಕ ಸಮಸ್ಯೆ ಅಂತ ಆಗಿರ್ತದೆ ರೀ. ಮತ್ತು ಮನೆಯಲ್ಲಿ ಮೇಲಿನ ಮೇಲೆ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರ್ತಾವೆ ರೀ. ಆರ್ಥಿಕವಾಗಿ ಅಂಥೇಳಿ ಆಯಿತು, ಮನೆಯ ಆರೋಗ್ಯ ಆರೋಗ್ಯದ ಸಮಸ್ಯೆ ಅಂತ ಆಯಿತು, ಮೇಲೆ ಮೇಲೆ ಬರಾಕತ್ತಿದ್ವು ಅಂತಂದ್ರೆ ಈ ಒಂದು ಟಿಪ್ಸ್ನ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಅದರಿಂದ ನಿಮ್ಮ ಮನೇಲಿರುವಂಥ ಆರೋಗ್ಯ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತೀನಿ ರೀ. ಭಾಳ ಏನಿಲ್ಲ ರೀ, ಹಾಗಾದ್ರೆ ಏನಂತ ಹೇಳಿ ನೋಡೋಣ ಬರ್ರಿ. ನಾನು ಹೇಳೋದು ಏನಪ್ಪ ಅಂದ್ರೆ, ಒಂದಿಷ್ಟು ಮೇನಾಗಿ ಇದಕ್ಕೆ ಇಂಗ್ರೀಡ್ ಅಂದ್ರೆ ಇದಕ್ಕೆ ಮೇನಾಗಿ ಇರುವಂಥ ವಸ್ತು ಯಾವುದಪ್ಪ ಅಂತಂದ್ರೆ ಇದು ಇರ್ತದಲ್ಲ ರೀ, ಏನಂಥೇಳಿ ಕನ್ನಡ ಒಳಗೆ ಏನು ಹೇಳ್ತಾರೆ ಗೊತ್ತಿಲ್ಲ ರೀ, ಪಲಾವ್ ಎಲೆ. ಹಾಂ, ಪಲಾವ್ ಎಲೆನ ಎಲೆ ರೀ. ಮತ್ತು ಒಂದು ಐದು ಪಲಾವ್ ಎಲೆ, ಆಮೇಲೆ ಆರು ಲವಂಗ, ಆಮೇಲೆ ಆರು ಕರ್ಪೂರ. ಆಮ್ಯಾಗ ಇದ್ರ ಜೊತೆ ನಾ ಹೇಳುವಂಥ ಇನ್ನೊಂದು ವಿಚಾರ ಅದೇನಪ್ಪ ಅಂತಂದ್ರೆ, ಎಲ್ಲ ರೋಗಗಳಿಗೆ ನಿವಾರಣೆ ಮಾಡುವಂಥ ಒಂದು ಸೊಪ್ಪು ಅಂತ ಹೇಳ್ಬೋದು ರೀ, ಅಥವಾ ಅದೊಂದು ಗಿಡ ಅಂತ ಹೇಳ್ಬೋದು. ಏನಪ್ಪ ಅಂತಂದ್ರೆ ಕಹಿಯಾಗಿರ್ತದೆ ರೀ ಬೇವಿನ ಸೊಪ್ಪು. ಆ ಬೇವಿನ ಸೊಪ್ಪು ಎಷ್ಟು ಅದು ರೀ ನೋಡಿರಿ, ಒಂದು ಪಲಾವ್ ಎಲೆ, ಆಮೇಲೆ ಆರು ಕರ್ಪೂರ, ಆಮೇಲೆ ಆರು ಲವಂಗ, ಆಮೇಲೆ ಇದು ಈ ಈ ಸೊಪ್ಪನ್ನ ಹೇಳಿದ ಸೊಪ್ಪು ಅಂತ. ಇದನ್ನು ಏನು ಮಾಡಬೇಕಪ್ಪ ಅಂತಂದ್ರೆ, ನೀವು ಸಾಯಂಕಾಲದ ಹೊತ್ತಿಗೆ ಅಂದರೆ ದೇವ್ರ ದೀಪ ಗೀಪ ಹಚ್ಚಿದ ಆದ್ಮ್ಯಾಗ ರೀ, ಸಾಯಂಕಾಲ ಆರೂವರೆ ಏಳು ಗಂಟೆ ಸುಮಾರು ರೀ, ನೀವು ಇದನ್ನ ಏನು ಮಾಡಬೇಕಪ್ಪ ಅಂತಂದ್ರೆ ಸುಡ್ಬೇಕು ರೀ. ಅಂದ್ರೆ ನೀವೇನು ಮಾಡ್ಬೇಕು, ಕಪ್ರಿ ಇರ್ತದಲ್ಲ ರೀ, ಕಪ್ರಿಗೆ ಒಂದು ಸ್ವಲ್ಪ ಇದು ಹಚ್ಚಿ ಕಪ್ರಿ ಜೊತೆನ ಅವೆಲ್ಲ ವಸ್ತುಗಳನ್ನ ಹಾಕ್ಬೇಕು ರೀ. ಅಂದ್ರೆ ಆ ಹೊಗೆಯನ್ನು ನೀವು ಹಾಕುವಂಥ ಇದು ನಾ ಹೇಳಿರುವಂಥ ಅದು ಕಹಿಯಾಗಿರುವಂಥ ಎಲೆನ ನೀವು ಅದ್ರೊಳಗೆ ಹಾಕಿಬಿಟ್ಟು ಆ ಹೊಗೆನ ಏನು ಮಾಡ್ಬೇಕಂದ್ರೆ ನಿಮ್ಮ ಮನೆಯ ಪೂರ್ಣ ಮೂಲೆ ಮೂಲೆಗಳಲ್ಲಿ ಎಲ್ಲ ಕಡೆಯೂ ನೀವು ಅದನ್ನು ತೊಗೊಂಡು ನೀವು ಇದು ಮಾಡ್ಕೊಂಡು ಬರ್ಬೇಕು ರೀ. ಅದು ಬರೋದ್ರಿಂದ ಡೈಲಿ ನೀವು ಆ ಥರ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು ರೀ, ಮತ್ತು ಮನೆಯಲ್ಲಿ ಅತಿ ಹೆಚ್ಚಾಗಿ ಆರೋಗ್ಯ ಸಮಸ್ಯೆಗಳಂತ ಹೇಳಿ ಬರ್ತಾವಲ್ಲ ರೀ, ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಆಗ್ತಾ ಬರ್ತದೆ ರೀ. ನೀವು ಡೈಲಿ ಮಾಡಿ ನೋಡಿರಿ. ಅದಕ್ಕೇನು ಇದೇ ವಾರ ಮಾಡಬೇಕು ಇದೇ ವಾರ ಅಂತ ಏನೂ ಇಲ್ಲ ರೀ. ರೆಗ್ಯುಲರಾಗಿ ಮಾಡ್ಕೊಂಡು ಬರ್ರಿ. ನಾ ಹೇಳಿರುವಂಥ ವಿಷಯ ಪೂರ್ಣ ಸತ್ಯ ಐತ್ರಿ. ಮಾಡಿ ನೋಡಿರಿ ಬೇಕಾದ್ರೆ. ನಿಮ್ಮ ಮನೆಯಲ್ಲಿ ವಯಸ್ಸಾದವ್ರು ಅಂತ ಆಯಿತು, ಯಾವ ಮಕ್ಕಳು ಚಿಕ್ಕ ಮಕ್ಕಳು ಅಂತ ಆಯಿತು, ಯಾರೇ ಆದ್ರೂ ಈ ಸಮಸ್ಯೆಗಳನ್ನ ಎದುರಿಸೇ ಇರ್ತಾರೆ ರೀ. ಸೊ ಇದೊಂದು ಟಿಪ್ಸ್ ಮಾಡಿ ನೋಡಿರಿ. ಇದಕ್ಕೇನೇನು ದುಡ್ಡು ಹೆಚ್ಚು ಖರ್ಚಾಗಂಗಿಲ್ಲ ರೀ. ಆರಾಮಾಗಿ ನಿಮ್ಮ ಮನೇಲಿರುವಂಥ ವಸ್ತುಗಳನ್ನ ಹಾಕ್ಕೊಂಡು ನೀವು ಈ ಪರಿಹಾರವನ್ನು ಮಾಡ್ಕೋಬೋದು ರೀ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ರೀ. ಧನ್ಯವಾದಗಳು.